ನೋಡ್ರಿ, ನಮಗೇನ್ ನೀರ್ ಹೆಂಗ ಚಿಮ್ಮತ್ತ.
ಪಾರಳಪ್ಪಜ್ಜ ಅಲ್ಲಿದ್ದ ಸರ್ಪಾಗಿ ಬಂದು ಇಲ್ಲಿ ಇರುವೆಯಾಗಿ ಇಲ್ಲಿ ಎರಡು ಕಿಂಡ್ಯಾಗ ಹೋಗಿ.
ಆ ಗುಡಿಯಾಗ. ನಮಸ್ಕಾರ ಸ್ನೇಹಿತರೆ, ನಮ್ಮ ಮತ್ತೊಂದು ವಿಡಿಯೋಕ್ಕ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ ನಾವು ಮಾಡ್ತಾ ಇರೋ ವಿಡಿಯೋ ಏನಂತಂದ್ರ, ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಇರ್ತಕ್ಕಂತ ಒಂದು ಸಣ್ಣ ಗ್ರಾಮ ಹಲಕುರ್ಕಿ ಎಂಬ ಗ್ರಾಮದಲ್ಲಿ ಒಂದು ಹೊಸ ವಿಸ್ಮಯಕಾರಿ ವಿಷಯವನ್ನ ನಾವೆಲ್ಲರೂ ನೋಡಕ್ ಹೊಂಟಿದ್ದೀವಿ. ದಯವಿಟ್ಟು ಅದು ಏನಂತಂತಂದ್ರೆ, ಒಂದು ವಿಶಾಲವಾದ ಕಲ್ಲು ಬಂಡೆ ಇದೆ ಗುಡ್ಡಗಾಡಿನಲ್ಲಿ. ಆ ಕಲ್ಲು ಬಂಡೆಯಲ್ಲಿ ಎರಡು ರಂಧ್ರಗಳು ಅದಾವಂತ ನಾವು ಕೇಳ್ಕೊಂಡ್ವಿ. ಆ ಎರಡು ರಂಧ್ರದಲ್ಲಿ ಒಂದು ರಂಧ್ರಕ್ಕೆ ನಾವು ಊದಿದರೆ ಮತ್ತೊಂದು ರಂಧ್ರದಲ್ಲಿ ನೀರು ಬರುತ್ತದೆ ಎಂದು ನಾವು ಕೇಳಿದ್ದೀವಿ. ಅದಕ್ಕೆ ಆ ಜಾಗಕ್ಕೆ ನಾವು ಹೋಗ್ತೀವಿ. ಬಾದಾಮಿ ರೈಲ್ವೆ ಸ್ಟೇಷನ್ ದಿಂದ ಸುಮಾರು 6ರಿಂದ 7 ಕಿಲೋಮೀಟರ್ ಐತೆ ಅಂತ ಮಾಹಿತಿ ಸಿಕ್ಕಿದೆ. ಬನ್ರಿ, ಈಗ ನಾವು ಅಲ್ಲಿಗೆ ಹೋಗೋಣ. ಸ್ನೇಹಿತರೆ, ನಾವು ಅಗಳ ಹೇಳಿದ ಪ್ರಕಾರ ಆ ಒಂದು ಜಾಗಕ್ಕೆ ಬಂದೀವಿ ನಾವಿಲ್ಲಿ. ನೀವು ವಿಡಿಯೋದಲ್ಲಿ ನೋಡಬಹುದಲ್ಲಿ. ಈ ಜಾಗ ಬಂದ್ಬಿಟ್ಟು ಎರಡು ಹಲಕುರ್ಕಿ ಅದಾವ ಇಲ್ಲಿ. ಒಂದು ಕೆಳಗಿನ ಹಲಕುರ್ಕಿ, ಒಂದು ಮ್ಯಾಗಿನ ಹಲಕುರ್ಕಿ. ನಾವು ಅಲ್ಲಿ ವಿಚಾರಿಸಿ ನೋಡಲಾಗಿ ಅವರು ಕೆಳಗಲ್ ಹಲಕುರ್ಕಿ ಆಗಿಲ್ಲ, ಮ್ಯಾಗಲ್ ಹಲಕುರ್ಕಿ ಐತೆ ಅಂತ ಅಂದ್ರು. ಆ ಒಂದು ಮ್ಯಾಗಲ್ ಹಲಕುರ್ಕಿಗೆ ಬಂದೀವಿ ನಾವಿಲ್ಲಿ. ಇಲ್ಲಿ ಮಾಳ ಪಾರಿವಾಳ ಅಜ್ಜನ ಒಂದು ಗುಡ್ ದೇವಸ್ಥಾನ ಇದೆ. ಅದು ಬಹಳ ದಿನಗಳಿಂದ ಇಲ್ಲಿ ಮಾಳ ಪಾರಿವಾಳ ಅಜ್ಜ ಇಲ್ಲಿ ಅಡ್ಡಾಡ್ತಾನ. ಅವ್ರ ನಶಿನಾಗ ಅಡ್ಡಾಡ್ಕೊಂತ ಹೋಗಿ ಆ ಒಂದು ನಾವ್ ಹೇಳಿದಲ್ಲ ವಿಶಾಲವಾದ ಒಂದು ಕಲ್ಲು ಬಂಡೆ ತಾಲೆ ಅವ ಸ್ನಾನ ಮಾಡಿ ಬರ್ತಾನಂತ ಇಲ್ಲಿ ಗ್ರಾಮದ ಹಿರಿಯರು ಹೇಳಿದ್ರು. ನಾವು ಅದನ್ನ ಕೇಳಿಸ್ಕೊಂಡಿವಿ. ಅದಕ್ಕ ಪಾರಿವಾಳ ಅಜ್ಜನ ಗುಡಿ ತಾಲೆ ಹೋಗಿ ಆ ಬಂಡಿಗಲ್ಲಿರ್ತಕ್ಕಂಥ ಜಾಗ ಸುಮಾರು 1 ಕಿಲೋಮೀಟರ್ ಆಗತ್ತಂತ ಅವ್ರು ಹೇಳಿದ್ರು. ಅದಕ್ಕೆ ನಾವೀಗ ಅಲ್ಲಿ 1 ಕಿಲೋಮೀಟರ್ ಗಾಡಿ ಹೋಗೋದಿಲ್ಲ, ನಾವು ನಡ್ಕೊಂಡು ಹೋಗ್ಬೇಕಾಗೈತಿ. ನಡ್ಕೊಂಡು ಹೋಗ್ತೀವಿ, ಬರ್ರಿ ತೋರಿಸ್ತೀವಿ. ಅದೇನು ವಿಸ್ಮಯಕಾರ, ಅದು ಹೆಂಗೈತೆ ಅನ್ನೋದನ್ನ ನಿಮಗೆ ತೋರ್ಸೋಕೋಸ್ಕರನ ಬಂದಿದ್ದೀವಿ. ಬನ್ರಿ ಹೋಗೋಣ ಅಲ್ಲಿಗೆ.
ಇದೇ ನೋಡ್ರಿ ಸ್ನೇಹಿತರ, ಪಾರಾಳಪ್ಪಜ್ಜನ ಒಂದು ಗುಡಿ. ಈ ಗುಡಿಯ ಹಿಂದ್ಗಡೆನೆ ಆ ವಿಶಾಲವಾದ ಕಲ್ಲು ಬಂಡೆಯಲ್ಲಿ ಆ ನೀರು ಬರೋದನ್ನ ಐತಂತಾರ. ನಾವಲ್ಲಿ ಹೊಂಟೀವಿ. ಮೊದಲು ಈ ಪಾರಾಳಪ್ಪಜ್ಜನ ದರ್ಶನ ಮಾಡ್ಕೊಂಡು ಅಲ್ಲಿ ಹೋದ್ರತಂತ ಇಲ್ಲಿ ಬಂದೀವಿ. ಈಗ ನೀವು ನೋಡ್ಬೋದು ಇಲ್ಲಿ ಅಜ್ಜನವರ ಒಂದು ಪಾದರಕ್ಷೆಗಳಿವೆ. ಅವನ್ನ ನಾವು ಸುಮಾರು ಎಷ್ಟು ಭಾರವಾಗೈತೆ ಅಂದ್ರೆ ಇದು ಬಹಳ ವಜ್ಜೆ ಅದಾವು. ಅಜ್ಜನ ಆಶೀರ್ವಾದ ನಮಗ ನಿಮಗ ಕೊಡೆ ಇರ್ಲಿ ಅಂತ ಅವನಲ್ಲಿ ಬೇಡ್ಕೊಳ್ಳೋಣ. ಇದೇನು ಹೊಡ್ಕೊಳ್ಳೋದಂತ ಚಾಟಿ ತಮ್ಮ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಗುಡ್ಡಗಾಡ ಪ್ರದೇಶದಲ್ಲಿ ಇಲ್ಲಿ ಹೋಗಾಕ ದಾರಿ ವ್ಯವಸ್ಥೆ ಇಲ್ಲ. ಇಲ್ಲಿ ಏನ್ ಮಾಡ್ಯಾರಪ್ಪ ಅಂದ್ರೆ ಇವರು ಕಲ್ಲುಗಳಿಗೆ ಸುಣ್ಣ ಹಚ್ಚಾರ. ಆ ಸುಣ್ಣದ ಗುರುತಿನಿಂದ ಇಲ್ಲೇ ಐತಿ ಇದು ಜಾಗ ಅಂತ ನಾವು ಹೋಗ್ಬೇಕು. ನೀವು ಬಂದ್ರಾದ್ರೂ ಅಷ್ಟೇ, ಚಿಕ್ಕ ಮಕ್ಕಳನ್ನ ಕರ್ಕೊಂಡ್ ಬಂದ್ರ ಅವ್ರನ್ನ ಎತ್ಕೊಂಡ್ ಹೋಗೋದು ಸಮಸ್ಯೆ ಆಗತ್ತ. ಇಲ್ಲಿ ದಾರಿಯ ತೊಂದರೆ ಐತಿ.
ನಮಗೆ ಇದ್ರ ಬಗ್ಗೆ ಕೆಳಗೆ ಹೇಳಿದ್ರು ಊರಾಗ, ಅಲ್ಲಿ ಮ್ಯಾಗ ಹೋದ್ರಪ್ಪ ಅಂದ್ರ ಸಣ್ಣ ಹುಡುಗರು ಇದ್ರೆ ಹೋಗ್ಬೇಡ್ರಿ, ಅವ್ರನ್ನ ತೊಗೊಂಡ್ ಹೋಗಾಕ ನಿಮಗೆ ತೊಂದರೆ ಆಗತ್ತಂದ್ರು. ನಾವಿಲ್ಲ ಆಡ್ರಿ ಅಂತ ಹೇಳ್ಕೆಟ್ಟು ಬಂದೀವಿ. ಸಣ್ಣ ಹುಡುಗರು ಏನಿಲ್ಲ ನಮ್ಮ ಕಡೆ. ಇನ್ನು ಮುಂದೆ ಬರೋರು ಚಿಕ್ಕ ಮಕ್ಕಳನ್ನ ಯಾರನ್ನೂ ಕರ್ಕೊಂಡ್ ಬರ್ಬೇಡ್ರಿ. ಯಾಕಂದ್ರೆ ಹೆಣ್ಮಕ್ಳು ಬಂದ್ರಂದ್ರ ಸಣ್ಣವ್ರನ್ನ ಎತ್ಕೊಂಡು ಇಷ್ಟು ದೂರ ದಾರಿ ಹೋಗೋದು ಅವ್ರಿಗೆ ಭಾಳ ತೊಂದರೆ ಆಗತ್ತೆ. ಯಾಕಂದ್ರೆ ಮೋಟ್ರ್ ಸೈಕಲ್ ಇಲ್ಲಿ ಬರಂಗಿಲ್ಲ. ಎಷ್ಟೊತ್ತಿದ್ರು ನಾವು ಗುಡಿ ತೆಳಗೆ ಇನ್ನೂ ಅರ್ಧ ಕಿಲೋಮೀಟ್ರ್ ದೂರ ಗಾಡಿ ನಿಂದ್ರಿಸಿ ಬಂದೀವಿ. ಆ ಒಂದು ಆದ್ರೆ ವಿಸ್ಮಯಕಾರಿ ಜಾಗ ಅಂತ ತಿಳ್ಕೊಂಡು ನೋಡಾಕ್ ಬರೋರ ಸಂಖ್ಯೆ ಇಲ್ಲಿ ಐತೆ ಅಂತ ಈ ಹುಡುಗರು ಹೇಳಿದ್ರು ನಮಗ. ಆದ್ರ ಮುಂಬರೋ ದಿನಗಳಲ್ಲಿ ಇದು ಒಂದು ದೊಡ್ಡ ಪ್ರವಾಸಿ ತಾಣ ಆಗಲಿ ಅಂತ ನಾವು ಈ ನಮ್ಮ ಮಿತ್ರಲೋಕ ಚಾನೆಲ್ನಿಂದ ಕೇಳ್ಕೊತೀವಿ. ಸ್ನೇಹಿತರೆ, ನಾವು ಹೇಳಿದ ಜಾಗ ಬಂತು. ಈ ಊರಿನ ಗ್ರಾಮದ ಕೆಲವೊಂದು ಗೆಳೆಯರು ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದರು. ನಮಗೂ ಭಾಳ ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ ಸುತ್ತಲೂ ನೋಡ್ಬೇಕು, ನೀವು ವಿಡಿಯೋದಾಗ ನೋಡಿರ್ಬೇಕಾರ ಇಲ್ಲಿ ನಮ್ಮನ್ನು ಬಡ್ದು ಹೋಗಿದ್ರೆ ಯಾರೂ ಕೇಳೋರಿಲ್ಲ ಅಂತ ಒಂದು ಜಾಗ ಇದು. ಆದ್ರೆ ಇಲ್ಲಿ ವಿಸ್ಮಯ, ಇದು ಎರಡು ಹೋಲ್ ಅದಾವ ಇಲ್ಲಿ. ಎರಡು ಹೋಲು ನೀರ್ ಕಾಣಂಗೇ ಇಲ್ಲ ಇಲ್ಲಿ. ಏನ್ ಮಾಡಿದ್ರು ನೀರ್ ಕಾಣಂಗಿಲ್ಲ. ನೋಡಿರ್ಬೇಕಾದ್ರೆ ನೀವು ವಿಡಿಯೋದಾಗ ನೋಡ್ಬೋದು, ನೀರ್ ಕಾಣಂಗೇ ಇಲ್ಲ. ಅದು ಯಾವ ರಂಧ್ರದೊಳಗೆ ಓದ್ಬೇಕು? ನೀವು ಊದ್ರಪ್ಪ ತಮ್ಮ ಯಾರೊಬ್ರು ನೋಡೋಣ, ಊದ್ರಿ, ಊದ್ ಬರ್ರಿ ಬರ್ತಾರ, ಊದ್ ಬರ್ರಿ, ವಿಡಿಯೋದಾಗ ಬರ್ತೀರಿ ಬರ್ರಿ, ಊದ್ ಬರ್ರಿ. ನೋಡ್ಬೋದು ಸ್ನೇಹಿತರೆ. ಇಲ್ಲ ನಿಮ್ಮ ಹೆಸರೇನ್ರಿ? ಚಿದಾನಂದ ಅಂತ ಕೆಟ್ಟ ಓದ್ತಾರ, ಆ ಕಡೆ ಓದಾಕತ್ತಾರ ಅವರು. ಆಗ ನೋಡ್ರಿ ಇಲ್ಲಿ ನೋಡ್ರಿ, ನಮಗೇನ್ ನೀರ್ ಹೆಂಗ ಚಿಮ್ಮತ್ತ. ಈ ನಾವು ಮನ್ಯಾಗ ಕರೆಂಟಿನ ಸ್ವಿಚ್ ಹಾಕಿದಾಗ ಹೆಂಗ್ ಕಲ್ಬಂಡಿಗೆ ನೀರು ಬರ್ತಾವ ಹಂಗ ಬರ್ತಾವ ನೋಡ್ರಿ. ಏನ್ ಪುಣ್ಯ ಐತೆ ಗೊತ್ತಿಲ್ಲ ಈ ಜಾಗದೊಳಗ, ಮುಂದೆ ಏನಾಕತ್ತ ಗೊತ್ತಿಲ್ಲ. ಹಿಂದಕ್ಕೇನೋ ಈ ಗ್ರಾಮದ ಹಿರಿಯರು ಒಬ್ರು ಹೇಳಿದ್ರು, ಯಾರೋ ಒಬ್ರು ಬಂದು ಇಲ್ಲೇ ಈ ಬಂಡಿ ಕಡಿಬೇಕಂತ ತಿಳ್ಕೊಂಡು ಉಳಿ ಪೆಟ್ಟು ಒಂದ್ 2 ಸಲ ಹಾಕಿದ್ರಂತೆ. 2-3 ಸಲ ಹಾಕಿದಾಗ ಅವ್ರಿಗೆ ಕಣ್ಣ ಹೋಗ್ಬಿಟ್ಟು ಅಂತ. ಅದಕ್ಕೆ ಇಲ್ಲಿ ಯಾರೋ ಬಂದು ಅಂತಹ ಒಂದು ಏನಾರ ಐತಂತ ಯಾರು ವೈಜ್ಞಾನಿಕವಾಗಲಿ ವಿಜ್ಞಾನಿಗಳಾಗಲಿ ಬಂದು ಇಲ್ಲಿ ಯಾರು ಅದನ್ನ ಟೆಸ್ಟ್ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ಯಾಕಂದ್ರ ಇಲ್ಲಿ ಏನೋ ಒಂದು ದೈವ ಶಕ್ತಿ ಐತಿ, ಆ ದೈವ ಶಕ್ತಿನ ಈ ಒಂದು ನೀರು ಬರಕ್ ಕಾರಣ ಅಂತ ನಾವು ತಿಳ್ಕೊಬೇಕಾಗತ್ತ. ಇಲ್ಲಿ ಅಲ್ಲೇ ಅದು ಕೆಳಗೊಂದು ಊರೈತಿ, ಅದ್ ಯಾವ ತಮ್ಮ?
ಹಲಕುರ್ಕಿ, ಮೇಲಿನ ಹಲಕುರ್ಕಿ ಮತ್ತು ಕೆಳಗಿನ ಹಲಕುರ್ಕಿ ಅಂತ ಎರಡು ಹಲಕುರ್ಕಿ ಅದಾವ ಇಲ್ಲಿ. ಇದು ಬಂದು ಬಾಗಲಕೋಟೆ ಜಿಲ್ಲಾ ಬಾದಾಮಿ ತಾಲೂಕಿನಾಗ ಐತಿ. ಮ್ಯಾಲಿನ ಹಲಕುರ್ಕಿಯಾಗ ಇದು ಪಾರಪ್ಪನ ಗುಡಿ ಐತಿ. ಆ ಗುಡಿ ಮ್ಯಾಗಿಂದ ಬಂದು ಸುಮಾರು 1 ರಿಂದ 1.5 ಕಿಲೋಮೀಟರ್ ನಾವು ನಡೆದ ಬರಬೇಕು. ನಡೆದು ಬಂದಾಗ ಈ ಜಾಗ ಸಿಗುತ್ತೆ. ಇಲ್ಲಿ ಯಾವುದೇ ಒಂದು ವ್ಯವಸ್ಥೆ ಇಲ್ಲ. ಏನಾರ ಬಂದು ನಾವ್ ಇಲ್ಲಿ ತಿನ್ನಾಕ ತಗೋಬೇಕು, ನೀರು ಕುಡಿಬೇಕು ಅಂತಂದ್ರೆ ಇಲ್ಲ. ಇದು ಒಂದು ವಿಸ್ಮಯಕಾರಿ ಜಾಗ. ಇದನ್ನ ನಾವು ತಿಳ್ಕೊಂಡಿದ್ವಿ, ನಿಮ್ಗೆ ತೋರಿಸ್ಬೇಕಂತ ಬಂದೀವಿ. ನೋಡ್ರಿ, ನಿಮಗೂ ಬರೋದಾದ್ರೆ ಇಲ್ಲಿ ಬಂದು ಒಮ್ಮೆ ಭೇಟಿ ಕೊಡ್ರಿ. ಈ ಪವಿತ್ರವಾದ ಜಾಗಕ್ಕೆ ಭೇಟಿ ಕೊಟ್ಟು ಈ ಪಾರಳಪ್ಪನ ಆಶೀರ್ವಾದ ನಾವು ನೀವೆಲ್ಲರೂ ಪಡ್ಕೊಳ್ಬೇಕಂತ ತಿಳ್ಕೊಂಡು. ಬ್ರದರ್, ನಿಮ್ಮ ಹೆಸರೇನ್ರಿ?
ಚಿದಾನಂದ.
ಚಿದಾನಂದ್ ಅವರು. ಏನ್ ಕೆಲಸ ಮಾಡ್ತೀರಿ ನೀವು?
ಏನ್ ಇಲ್ಲೇ ಹೊಲ ಮನ್ಯಾಗ.
ಯಾವೂರವ್ರು?
ಹಲ್ಕುರ್ಕಿ ಮೇಲಿನ.
ಹಲಕುರ್ಕಿ ಅವರು. ಇದು ನಮ್ಗ ಸ್ವಲ್ಪ ಮಾಹಿತಿ ಕೊಡ್ಬೇಕಲ್ಲ ನೀವು.
ಮಾಹಿತಿ ರೀ, ಇದು ಹೋಲು ಹಿಂದ್ಕ ಬಂಡೆ ಹೊಡಿಯೋರ್ ಬಂದು ಹೋಲ್ ಮಾಡಿದ್ರಿ.
ಹ್ಞೂನ್ರಿ.
ಈ ಎರಡು ಹೋಲ್ ಮಾಡಿ ಇಲ್ಲಿ ನಡ್ಬರ್ಕ್ ಒಂದ್ ಐತ್ ನೋಡ್ರಿ.
ಹ್ಞೂನ್ರಿ.
ಈ ಹೋಲ್ ಮಾಡಾಕ್ ಹೋಗಿ ಕೇಟ ಅವ್ರು.
ಈ ಹೋಲ್ ಮಾಡಕ್ ಹೋಗಿ.
ಹಾ ಹಾ ಈ ಹೋಲ್ ಮಾಡಾಕ್ ಹೋಗಿ ಅವ್ರು ಕಣ್ ಹೋದ್ವ್ರಿ.
ಹಾ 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 ಕಣ್ಣೋದು. ಹಾ ಹಾ
ಇನ್ ಎರಡು ಹೋಲ್ ಮಾಡ್ಯಾರ್ರಿ.
ಹಾ
ಈ ಹೋಲ್ ಮಾಡಾಕ್ ಹೋಗೋಣ ಕಣ್ ಹೋದ್ವ್ರಿ ಅವ್ರು.
ಹಾ ಹಾ ಹಾ
ಅವ್ರ ಈ ಕೆಲ್ಸ ಅಲ್ಲಿಗೆ ಸ್ಟಾಪ್ ಮಾಡಿ ಹೋದ್ರಿ.
ಹೋದ್ರು.
ಹೋದ್ರು. ಇದು ಯಾರಿಗೂ ಜನಕ್ ಮಾಹಿತಿ ಗೊತ್ತಿದ್ದಿಲ್ರಿ.
ಹ್ಮ್
ಮಳೆಗಾಲದಾಗ ಆಟೋಮೆಟಿಕ್ ಈ ಎರಡು ಹೋಲ್ನಾಗಿದ್ದು ನೀರ್ ಹರಿತಾವ್ರಿ.
ಹ್ಮ್ ಮಳೆಗಾಲದಾಗ
ಈಗೂ ಹರಿತಾವ್ರಿ. ಬಾರಿ ಮಳಿ ಆತಂದ್ರ ತಾವ ಊಟಿ ಹೇಳ್ತಾವ್ರಿ.
ಊಟ ಹೇಳ್ತಾವ.
ಹಾ ರೀ. ಆಮ್ಯಾಗ ಊಟಿ ಹೇಳದಿಂದ ಅದ ಯಾರೋ ಊದಿ ಹಂಗ ಊದ್ಕೊಂತ ಇದಕ್ಕ ಊದುವರಿ ಅಂತ ಹೆಸರು ಇಟ್ಟಾರ.
ಊದುವರೆ ಅಂತ ಹೆಸರು.
ಹಾ.
ಮತ್ತಲ್ಲೇ ನಾವು ಕೆಳಗ ನೋಡಿದ ಪ್ರಕಾರ ಪಾರಾಳಪ್ಪ ಅಜ್ಜಂದ ಏನೋ ಒಂದು ಪವಾಡ ಐತಂದ್ರಲ್ಲ, ಏನದು?
ಹಾ, ಐತ್ರಿ.
ಏನದು?
ಅದ ಪರಳಪ್ಪಜ್ಜ ಅಲ್ಲಿದ್ದ ಸರ್ಪ ಆಗಿ ಬಂದ್ ಇಲ್ಲಿ ಇರಿವ್ಯಾಗಿ ಇಲ್ಲಿ ಎರಡು ಕಿಂಡ್ಯಾಗ ಹೋಗಿ.
ಆ ಗುಡಿಯಾಗಿಂದ ಸರ್ಪಾಗಿ ಬರ್ತಿದ್ದ.
ಹಾ, ಬರ್ತಾರೆ.
ಇಲ್ಲಿಗೆ ಬಂದು ಇರಿಬ್ಯಾಗಿ ಸ್ನಾನ ಮುಗಿಸ್ಕೊಂಡು ಮತ್ ಮ್ಯಾಗ ಬಂದು ಸರ್ಪಾಗಿ ಹೊಳ್ಳಿ ಗುಡಿಯಾಗ ಹೋಗ್ಬಿಡ್ತಾನ.
ಇರಿವ್ಯಾಗಿ ಒಳಗ್ ಹೋಗಿ ಸ್ನಾನ ಮಾಡಿ ಹೊಳ್ಳಿ ಹೋಗುದು. ಹಾ. ಹಾ, ಇಲ್ಲಿ ಹಿರಿಯರ್ ಹೇಳುದ್ರಿ ಅದು.
ನಿಮ್ಮ ಅಜ್ಜ ಮುತ್ಯಾರ ಹೇಳುದು ಹೇಳ್ಯಾರ.
ಹಾ, ನಮ್ಮ ಅಜ್ಜ ಮುತ್ಯಾರ ನಮಗ್ ಹೇಳ್ಯಾರ.
ಇರ್ಲಿ, ಅದೊಂದು ನಮ್ಗ ಒಳ್ಳೆ ಸಂದೇಶ. ಇದು ಇಲ್ಲಿ ಕಲ್ ಕುಟ್ರೆ ಐತಲ್ಲ, ಇದನ್ನ ಪೂಜೆ ಮಾಡಕಂತ ಮಾಡಿದ್ದನ?
ಅಂದ್ರಿ ಇಲ್ಲೇ ಏನೋ ಅಂತ ಭಕ್ತಿ ಇಲ್ಲೇ ಒಬ್ರು.
ಭಯ ಭಕ್ತಿಲೆ ಮಾಡಿದ್ದು ನಿಮ್ ಗ್ರಾಮಸ್ಥರು.
ಹಾ, ಇಲ್ಲಿ ಒಂದ್ ಇದನ್ ಮಾಡಿದ್ರಿ. ಅಲ್ಲಿ ಒಳಗ್ ಕಲ್ಲು ಇದ್ವುರಿ.
ಹ್ಮ್
ಒಳಗ್ ಇನ್ನಾದ್ರು ಅದಾವ್ರಿ. ಆದ್ರ ಈ ಮೊದಲು ಫೇಮಸ್ ರೀ ಅದು.
ಅದಾವ್ರಿ. ಹ್ಮ್ ಹಾ ಹಾ ಹಾ
ಆದ್ರ ಈಗ ಕಾಣ್ಸಂಗಿಲ್ರಿ. ಇಲ್ಲಿ ಒಂದ್ ದೇವ್ರ ಮಾಡಿ ಇಟ್ಟಿದ್ರಿ.
ಹಾ.
ಅದನ್ನ ಯಾರು ಕೇರ್ ಮಾಡಿಲ್ರಿ.
ಮತ್ತೆ ಇದೇನ ಜಾತ್ರೆ ಯಾವಾಗ ಆಗತ್ರಿ ಇಲ್ಲಿ?
ಕಾರ್ತಿಕ್ ಮಾಸದಾಗ ಆಕತ್ರಿ.
ಕಾರ್ತಿಕ್ ಮಾಸ ಜಾತ್ರೆ ಆಗತ್ತೆ. ಹಾ, ಆಯ್ತು.
ಹಾ, ಡಿಸೆಂಬರ್ ತಿಂಗಳ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟನ್ನ ಮಾಹಿತಿ ಕೊಡಕ್ ನಮಗೆ ಇವತ್ತು ಸಾಧ್ಯ ಆಯ್ತು. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಸ್ಮಯಕಾರಿ ಜಾಗಕ್ಕೆ ನಾವು ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ತೀವಿ. ಈ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರ ಮೊದಲ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಆದ ನಂತರ ಮತ್ತೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತು ಇಲ್ಲೇ ಡಿಸೆಂಬರ್ ತಿಂಗಳು ಈ ಅಜ್ಜನ ಕಾರ್ತಿಕ ಆಗತ್ತ, ಜಾತ್ರೆ ಆಗತ್ತಂತ, ಆವಾಗ ನಾವು ಇನ್ನೊಮ್ಮೆ ಬರಾಕ್ ಪ್ರಯತ್ನ ಮಾಡ್ತೀವಿ. ಆ ಜಾತ್ರೆ ವಿಶೇಷಗಳನ್ನು ನಾವು ನಿಮ್ಗೆ ಈ ನಮ್ಮ ಚಾನಲ್ದಿಂದ ನೋಡ್ಸಕ್ ಪ್ರಯತ್ನ ಮಾಡ್ತೀವಿ ಅಂತ ತಿಳ್ಕೊಂಡು ಮತ್ತೊಮ್ಮೆ ಮತ್ತೊಮ್ಮೆ ತಮಗೆಲ್ಲರಿಗೂ ಧನ್ಯವಾದಗಳು.